ವಿದ್ಯಾರ್ಥಿಗಳಿಗೆ ಒಂದು ಅಭಿನಂದನಾ ಸಮಾರಂಭವನ್ನ ಏರ್ಪಡಿಸಿ ಕಾರ್ಯಕ್ರಮವನ್ನ ಈಗಷ್ಟೇ ಉದ್ಘಾಟಿಸಿದಂತ ನನ್ನ ಮಾರ್ಗದರ್ಶಕರು, ಹಿರಿಯರು, ನಮ್ಮ ನಿರ್ದೇಶಕರಾದಂಥ ಕಾಡನಹಳ್ಳಿ ನಾಗರಾಜನವರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತಕ್ಕಂಥ ನನ್ನ ಸನ್ಮಿತ್ರರು, ಆತ್ಮೀಯರಾಗಿರ್ತಕ್ಕಂಥ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂಥ ಶ್ಯಾಮೇಗೌಡ್ರೆ, ನಮ್ಮ ಆತ್ಮೀಯರಾದಂಥ ಡೆಕ್ಕನ್ ಸೀನಣ್ಣವರೇ, ಮತ್ತೋರ್ವ ನನ್ನ ಸೋದರ ಸಮಾನರಾದಂಥ ಸಮಾಜ ಸೇವಕರು ಆದಂಥ ಪ್ರಭಾಕರ್ ಅವರೇ, ಮತ್ತೋರ್ವ ನನ್ನ ಸೋದರರಾದಂಥ ಮುನ್ಸಾಬ್ ಅವರೇ, ಅದೇ ರೀತಿ ಮತ್ತೋರ್ವ ನಮ್ಮ ಆತ್ಮೀಯರಾದಂಥ ಬಾಬು ಅವರೇ, ವರ್ಧನ್ ಅವರೇ, ನಮ್ಮ ಹಿರಿಯರು ಪೂಜ್ಯರಾದಂಥ ವೆಂಕಟಣ್ಣನವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ವಿವಿಧ ಸಂಘಟನೆಗಳು ಬಂದಿರತಕ್ಕಂಥ ಗೌರವಾನ್ವಿತ ಅಧ್ಯಕ್ಷರುಗಳೇ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಪ್ರೀತಿಯ ಮಕ್ಕಳೇ ಮತ್ತು ಪೋಷಕರೇ, ಸಹಕಾರ ಬಂಧುಗಳೇ, ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರೇ, ಬಹಳ ಸಂತೋಷ ಸಂತೋಷಕರವಾದಂತಹ ಒಂದು ದಿನ. ಯಾಕಂದ್ರೆ ಪ್ರತಿಭೆ ಯಾರೊಬ್ಬರ ಸೊತ್ತಲ್ಲ, ಜ್ಞಾನ ಯಾರೊಬ್ಬರ ಪಾಲಲ್ಲ. ನಮ್ಮಲ್ಲಿರ್ತಕ್ಕಂಥ ಆಸಕ್ತಿ, ನಮ್ಮಲ್ಲಿರ್ತಕ್ಕಂಥ ಒಂದು ಆಸಕ್ತಿಯ ಇದರ ಮೇಲೆ ನಮ್ಮ ಜ್ಞಾನವನ್ನು ನಾವು ಸಂಪಾದಿಸ್ಕೋಬಹುದು. ಆ ನಿಟ್ಟಿನಲ್ಲಿ ಎಲ್ಲಾ ಪೋಷಕ ಬಂಧುಗಳಿಗೆ ನಾನು ವಿನಂತಿ ಮಾಡ್ತಕ್ಕಂಥದ್ದು, ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಡಿ. ಒಬ್ಬ ಮನುಷ್ಯ ಹಣವನ್ನು ಸಂಪಾದಿಸಿದ್ರೆ ಆ ಹಣ ಇವತ್ತಲ್ಲ ನಾಳೆ ನಮ್ಮನ್ನು ಬಿಟ್ಟು ಹೋಗ್ಬೋದು. ಒಬ್ಬ ಮನುಷ್ಯ ರಾಜಕೀಯವಾಗಿ ಪ್ರಬಲನಾಗಿದ್ರೆ ಆ ದೇಶ, ಆ ಪ್ರದೇಶದಲ್ಲಿ ಮಾತ್ರ ಅವರ ಗೌರವ ಇರ್ತದೆ. ಆದ್ರೆ ನೀವು ಒಂದು ಸಾರಿ ವಿದ್ಯಾಭ್ಯಾಸವನ್ನು ಪಡ್ಕೊಂಡ್ರೆ ಅದನ್ನು ಯಾರು ಕೂಡ ಕಸಿದುಕೊಳ್ಳೋಕ್ಕಾಗೋದಿಲ್ಲ. ನೀವು ಈ ಪ್ರಪಂಚದಲ್ಲಿ ಬದುಕು ಉಳಿದಿರುವವರೆಗೂ ಯಾವತ್ತೂ ಆ ವಿದ್ಯೆ ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ, ನಿಮ್ಮನ್ನ ಬದುಕು ಬಾಳ್ಲಿಕ್ಕೆ ಒಂದು ಮಾರ್ಗಸೂಚಿ ಆಗ್ತದೆ. ಅದಕ್ಕೆ ಮೊದಲು ಮಕ್ಕಳಿಗೆ ಮಕ್ಕಳನ್ನ ಮಕ್ಕಳಿಗೆ ಆಸ್ತಿ ಮಾಡೋದಲ್ಲ ಪೋಷಕರು, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡ್ಬೇಕು. ನೀವು ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಳ್ಳೋರಾಗ್ಬೇಕು. ಯಾವತ್ತು ತಂದೆ ತಾಯಿಗಳೇ ಮಕ್ಕಳನ್ನ ಸಾಕ್ಬೇಕಂದ್ರೆ ಆಗೋದಿಲ್ಲ. ಆದ್ರೆ ಅವರು ಕೂಡ ವಯಸ್ಸಿಗೆ ಬಂದ ಮೇಲೆ, ಅವರೊಂದು ಸ್ಟೇಜ್ ಬಂದ ಮೇಲೆ ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಂಡು ಅವ್ರು ಬದುಕುವಂತ ಒಂದು ಪ್ರವೃತ್ತಿಯನ್ನ ಕಲ್ತ್ಕೋಬೇಕು. ಅದಕ್ಕೆ ಪೋಷಕರು ನಿಮ್ಮದು ಎಷ್ಟೇ ಕಷ್ಟ ಇದ್ರೂ ಕೂಡ ಮಕ್ಕಳನ್ನ ಓದಿಸೋ ಕಡೆ ಬಹಳಷ್ಟು ಗಮನ ಹರಿಸಿ ಮಕ್ಕಳಿಗೆ ಒಂದು ಪ್ರಜ್ವಲ ಭವಿಷ್ಯವನ್ನು ಕಂಡುಕೊಳ್ಳೋದಕ್ಕೆ ತಾವೆಲ್ಲರೂ ಕೂಡ ಇವತ್ತು ನೀವು ಪಣತೊಟ್ಟು ಕೆಲಸ ಮಾಡ್ಬೇಕಾಗ್ತದೆ. ಯಾಕಂತಂತ ಹೇಳಿದ್ರೆ ಇವತ್ತು ನಾನು ಕೋಮುಲ ನಿರ್ದೇಶಕ ಆಗಿರ್ತಕ್ಕಂಥ ನಾಗರಾಜನ್ ಅವರನ್ನ ಈ ಸಂದರ್ಭದಲ್ಲಿ ಶ್ಲಾಘಿಸಬೇಕಾಗ್ತದೆ. ಆ ಸಂಸ್ಥೆಯನ್ನು ನಾನು ಶ್ಲಾಘಿಸಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಇವತ್ತು ಕೋಮುಲ್ ಸಂಸ್ಥೆ ಎಷ್ಟು ಮಟ್ಟಿಗೆ ಕೆಲಸ ಮಾಡ್ತಾ ಇದೆ, ನಮ್ಮ ನಿರ್ದೇಶಕರಾಗಿರ್ತಕ್ಕಂಥ ನಾಗರಾಜನವರು ಎಲ್ಲರೂ ಕೈಗೂಡಿ ಅಂತ ಹೇಳಿದ್ರೆ, ಈಗ ವಿಕಲಚೇತನರಿಗೆ ಸಹಾಯಧನವನ್ನು ನೀಡ್ತಕ್ಕಂಥದ್ದು. ಇವತ್ತು ಏನೋ ಒಂದು ಚೆಕ್ ಅನ್ನ ನೀಡಬಹುದು ಯಾರು ಕೋಮುಲ್ ಅವರು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ. ಆ ಚೆಕ್ಕಿನಿಂದನೇ ನಮ್ಮ ವಿದ್ಯಾಭ್ಯಾಸ ಪೂರೈಸುವಂತಲ್ಲ ಅರ್ಥ. ಅದು ಒಂದು ಬೆನ್ತಟ್ಟಿ ಅವ್ರಿಗೆ ಒಂದು ಪ್ರೋತ್ಸಾಹ ಕೊಡ್ತಕ್ಕಂಥದ್ದು. ಅಂದ್ರೆ ಸಮಾಜ ನಿಮ್ ಹಿಂದೆ ಇದೀವಿ, ನೀವು ಮುನ್ನುಗ್ಗಿ, ನಿಮ್ ಹಿಂದೆ ನಾವು ಇದೀವಿ, ಆ ನಿಟ್ಟಿನಲ್ಲಿ ನೀವು ಒಳ್ಳೆ ರೀತಿಯಲ್ಲಿ ಚೆನ್ನಾಗಿ ಓದಿ ಅಂತಕ್ಕಂಥ ಒಂದು ಪ್ರೋತ್ಸಾಹ ಕೊಡ್ತಕ್ಕಂಥ ಒಂದು ಕೆಲಸವನ್ನು ಇವತ್ತೇನು ನಮ್ಮ ನಿರ್ದೇಶಕರಾಗಿರ್ತಕ್ಕಂಥ ನಾಗರಾಜನವರು ಇವತ್ತು ಕೈಗೆತ್ತಿಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಇದು ನಿಜವಾಗ್ಲೂ ಕೂಡ ಅರ್ಥಪೂರ್ಣವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ, ಓದ್ತಕ್ಕಂಥ ಮಕ್ಕಳಿಗೆ ಒಂದು ಉತ್ತೇಜನ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ. ಅವರ ಜೊತೆ ಜನಪ್ರತಿನಿಧಿಯಾಗಿ ಅವರ ಕೆಲಸ ಏನಿದೆ ಅದನ್ನ ಚಾಚು ತಪ್ಪದೆ ಒಳ್ಳೆ ಒಳ್ಳೆಯ ಅತ್ಯುತ್ತಮ ಕಾರ್ಯಕ್ರಮಗಳನ್ನ ಈ ಕರ ಈ ಒಂದು ಕೋಮುಲಲ್ಲಿ ಕೈಗೊಂಡು ಸಮಾಜಮುಖಿ ಕೆಲಸಗಳನ್ನ ಒಂದಲ್ಲ ಒಂದು ರೀತಿ ಮಾಡುವ ಮೂಲಕ ಸಮಾಜವನ್ನು ಏನು ಸಮಾಜವನ್ನ ಒಂದು ಮುಖ್ಯ ವಾಹಿನಿಗೆ ಕರ್ತಕ್ಕಂಥ ಒಂದು ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ವೈಯಕ್ತಿಕವಾಗಿ ನಾನು ಶ್ಲಾಘನೆ ಮಾಡ್ತೇನೆ. ಮಕ್ಕಳಲ್ಲಿ ಕೂಡ ನಾನು ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ, ತಂದೆ ತಾಯಿಗಳು ಕಷ್ಟಪಟ್ಟು ಬೆವರು ಸುರಿಸಿ ನಿಮ್ಮನ್ನು ಓದ್ತಾ ಓದಿಸ್ತಾರೆ. ಒಂದು ಕ್ಷಣ ಯೋಚನೆ ಮಾಡಿ, ನಮ್ಮ ತಂದೆ ತಾಯಿ ಯಾವ ಕಾರಣಕ್ಕಾಗಿ ನಮ್ಮನ್ನ ಓದಿಸ್ತಾ ಇದ್ದಾರೆ, ಅವರು ಏನೆಲ್ಲ ಒಂದು ಆಸೆಗಳು ನಮ್ಮ ಮೇಲೆ ಇಟ್ಕೊಂಡಿದ್ದಾರೆ, ಅದಕ್ಕೆ ಪೂರಕವಾಗಿ ನಾನು ಏನ್ ಮಾಡ್ಬೇಕು, ಅದಕ್ಕೆ ಪೂರಕವಾಗಿ ನಾನು ಯಾವ ರೀತಿ ನನ್ನ ನಡೆ ನುಡಿ ಇರಬೇಕು, ನಾನು ಯಾವ ರೀತಿ ನನ್ನ ಮುಂದಿನ ವ್ಯಾಸಂಗ ಯಾವ ರೀತಿ ಇರಬೇಕು, ಮುಂದೆ ನನ್ನ ಪ್ರಜ್ವಲ ಭವಿಷ್ಯವನ್ನು ಯಾವ ರೀತಿ ಕಂಡುಕೊಳ್ಬೇಕು ಅಂತಕ್ಕಂಥ ಒಂದು ಮನಸ್ಥಿತಿ ನಿಮ್ಮಲ್ಲಿ ಇರಬೇಕು. ಯಾಕಂದ್ರೆ ನಮ್ಮ ಭವಿಷ್ಯ ನಮ್ಮ ಕೈಲಿದೆ, ನಮ್ಮ ಭವಿಷ್ಯ ಇನ್ನೊಬ್ಬರ ಕೈಯಲ್ಲಿಲ್ಲ. ನಮ್ಮ ಭವಿಷ್ಯವನ್ನ ನಾವು ರೂಪಿಸ್ಕೊಳ್ತಕ್ಕಂಥದ್ದು ಅದು ನಮ್ಮ ಕೈಲಿದೆ. ಅದಕ್ಕೆ ನಮ್ಮ ಏನು ಈ ಒಂದು ಕೋಮಲ್ ಸಂಸ್ಥೆ ಅಂತ ಒಂದು ಒಳ್ಳೆಯ ಸಂಸ್ಥೆಗಳು ಇವತ್ತು ಮಕ್ಕಳನ್ನ, ಪ್ರತಿಭಾನ್ವಿತ ಮಕ್ಕಳನ್ನ ಗುರುತಿಸಿ ಅವ್ರಿಗೊಂದು ಪ್ರೋತ್ಸಾಹಧನವನ್ನು ನೀಡ್ತಕ್ಕಂಥ ಒಂದು ಇವತ್ತು ಒಂದು ಕೆಲಸವನ್ನು ಏನ್ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಇದೊಂದು ಸರ್ವಿಸ್ ಓರಿಯೆಂಟೆಡ್ ಒಂದು ಸಂಸ್ಥೆ ಅಂತ ಕೂಡ ನಾನು ಕಂಠಘೋಷವಾಗಿ ಹೇಳ್ಬಲ್ಲೆ. ಆ ಸಂಸ್ಥೆ ಆ ಒಂದು ಮುಖ್ಯವಾಹಿನಿಯಲ್ಲಿ ಕೆಲಸ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಅಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನಿರ್ದೇಶಕರು ನಿರ್ದೇಶಕರುಗಳು ಏನು ಅವರು ಒಳ್ಳೆ ಒಂದು ಅತ್ಯುತ್ತಮವಾದಂತ ಒಂದು ಕೆಲಸಗಳನ್ನು ಕೈ ಎತ್ಕೊಂಡು ಮಕ್ಕಳನ್ನು ಗುರುತಿಸಿ ಅವ್ರಿಗೆ ಪ್ರೋತ್ಸಾಹ ನೀಡ್ತಕ್ಕಂಥದ್ದು, ವಿಕಲಚೇತನರಿಗೆ ಪ್ರೋತ್ಸಾಹ ನೀಡ್ತಕ್ಕಂಥದ್ದು ಮತ್ತು ಅನೇಕ ರೀತಿಯಾದಂತಹ ಒಂದು ಸಮಾಜಮುಖಿ ಕೆಲಸಗಳನ್ನು ಏನ್ ಮಾಡ್ತಾ ಇದೆ. ಇದು ನಿಜವಾಗ್ಲೂ ಕೂಡ ಸ್ವಾಗತಾರ್ಹ. ನಿಜವಾಗ್ಲೂ ಕೂಡ ಇಂಥ ಕಾರ್ಯಗಳು ಸಮಾಜದಲ್ಲಿ ಆಗ್ಬೇಕು. ನಮ್ಮ ಮಕ್ಕಳು, ಇವತ್ತಿನ ಮಕ್ಕಳು ನಾಳೆ ಪ್ರಜೆಗಳು ಪ್ರಜೆಗಳು ಈ ದೇಶದ ಪ್ರಜೆಗಳು, ಅವರ ಪ್ರಜ್ವಲ ಭವಿಷ್ಯಗಳನ್ನು ಕಂಡುಕೊಳ್ಳುವಲ್ಲಿ ಅವ್ರಿಗೆ ತಾವು ಏನು ಪ್ರೋತ್ಸಾಹಿಸಿದ್ರೆ ನಾನು ವೈಯಕ್ತಿಕವಾಗಿ ನಮ್ಮ ನಾಗಾರ್ಜುನ ಮತ್ತು ಸಂಸ್ಥೆಗೆ ನನ್ನ ಧನ್ಯವಾದಗಳನ್ನು ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.